A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಾಮಾಣಿಕವಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ದಕ್ಷ ಅಧಿಕಾರಿಗಳು ಎಂದು ಹಾಗೂ ಎಂಥ ಕಷ್ಟಗಳು ಬಂದರೂ ಕೂಡ ಎದೆಗುಂದದೆ ತಮ್ಮ ಗುರಿ ಸಾಕಾರಗೊಳಿಸಿಕೊಂಡಿರುವ ವಿಜಯಪುರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ವತಿಯಿಂದ ತುಂಬು ಹೃದಯದಿಂದ ಸನ್ಮಾನಿಸಲಾಯಿತು.
ನಮಗೆ ಭಾಳಷ್ಟು ಜನರು ಸಂವಿಧಾನದ ಐತೆ ಅಂತೇಳಿ ನೀವು ಇಲ್ಲಿ ಕೂಡ್ತಾ ಇದ್ದೀರಿ, ನಾವು ಇಲ್ಲಿ ಕೂಡ್ತಾ ಇದ್ದೀವಿ, ನೀವು ಹಕ್ಕುಗಳನ್ನು ನೋಡ್ತಾ ಇದ್ದೀರಿ. ಸಂವಿಧಾನ ಅದು ಬರೀ ಸಂವಿಧಾನ ಅಂತಂದ್ರೆ ಧರ್ಮ ಅದ್ರಾಗ ಬರ್ಕೊಂಡು ಹೋಗಿದ್ದೀವಿ ನಾವು. ಎಲ್ಲ ಧರ್ಮ ಗ್ರಂಥ, ಪುರಾಣ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಆನಂತರ ಭಗವದ್ಗೀತೆ, ಅದಕ್ಕಿಂತ ಹೆಚ್ಚಿನ ಧರ್ಮ ಇದು ಗ್ರಂಥಗಳು. ಎಲ್ಲರ ಜೀವನ ಗಣೇಶನ ಬಳಸ್ಲಕ್ಕ ನಮ್ಮ ಅದು ಸಂವಿಧಾನ. ಅದ್ರ ಬಗ್ಗೆ ತಿಳ್ಕೊಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದನ್ನು ತಿಳ್ಕೊಬೇಕು. ಅದನ್ನೆಲ್ಲ ತಿಳ್ಕೊಂಡ್ರೆ ನಾವು ಹೇಗಿರಬೇಕು, ಏನು ಮಾಡಬೇಕು ನಾವು, ಹೌದ್ರಿ? ಈ ದೇಶದಲ್ಲಿ ಲಕ್ಷ್ಮಿ ಅಂತೇಳಿ ಪೂಜೆ ಮಾಡಿದ್ವಿ ನಾವು. ಆದರೆ ಆಸ್ತಿ ಹಕ್ಕು 5,000 ವರ್ಷಗಳ ಒಳಗೇನು ಲಕ್ಷ್ಮಿ ಅಂತ ಪೂಜೆ ಮಾಡಿದ್ವಿ, ಆಸ್ತಿ ಹಕ್ಕು ಇರಲಿಲ್ಲ ಹೆಣ್ಮಕ್ಳು. ಸರಸ್ವತಿ ಅಂತ ಪೂಜೆ ಮಾಡ್ತಾ ಇದ್ದೀವಿ, ಗಣಿಸ್ತಾ ಇದ್ದೀವಿ, ಶಿಕ್ಷಣ ಕೊಡಲಿಲ್ಲ ಹೆಣ್ಮಕ್ಳು. ಅದ್ರ ಬದಲಾಗಿ ಏನು ಮಾಡಿದ್ವಿ? ಗಂಡ ಸತ್ತ ಚಿತೆಯಲ್ಲಿ ಜೀವಂತ ಸುಡೋರು ಮಾಡ್ತಿದ್ವಿ. ಹೌದಾ? ಶಕ್ತಿ ದೇವತೆ ಅಂತೇಳಿ ಮಾಡ್ತೀವಿ, ಅವೇನು ಇದು ಮಾಡಬೇಡ್ರಿ ಅದು ಇದು.